ಬಿಲ್ಲಪತ್ರ ಎಲ್ಲಿಂದ ಸ್ವಾಮಿ?
ಗೊತ್ತಿಲ್ಲದಕ್ಕೆ ಸುಮ್ಮನಿರುವುದು ಅಂತ ಇನ್ನು ಅದನ್ನು ಬಾಯಿ ಬಿಟ್ಟು ಹೇಳಿಸಬೇಡ.
ಈಗ ಸಾಮಾನ್ಯ ಶರಗಳು ಬಿಲ್ವಪತ್ರೆ ಆದದ್ದು.
ಅದು ಮಾತ್ರ ಅಲ್ಲ, ಅವರ ಕೊರಳು ನೋಡು, ಅದ ಅದೀಗ ಯಜ್ಞೋಪವೀತದಾಗ ಹಾಕಿಕೊಂಡಿದ್ದ ನೋಡು.
ಬ್ರಹ್ಮಾಸ್ತ್ರ ಪ್ರಯೋಗ ವೈಜಯಂತಿ ಮಾಲೆ ಯಾಕೆ ಅಂತ? ಅದ ಅದು ಮೊನ್ನೆ ಅದು ಮೊನ್ನೆ ಗೊತ್ತಿದೆ ಸ್ವಾಮಿ.
ಹ? ನಿನಗೆ ಗೊತ್ತುಂಟು? ನಮಗೆ ಏನು ಗೊತ್ತಿಲ್ಲ ಅಂತ ಸುಮ್ಮನೆ ಇದ್ದದ್ದು, ನಿನಗೆ ಹೇಗೆ ಗೊತ್ತು?
ಹೌದಾ?
ಏನಿಲ್ಲ, ಅಂಜನೆ ಬಂದಿದ್ಲು ಅಂತಪುರಕ್ಕೆ.
ಹ?
ಬರುವಾಗ ಒಂದಿಷ್ಟು ದೊಡ್ಡ ಹರಿವಾಣದಲ್ಲಿ ಹಣ್ಣು ಬಾಗಿನಕ್ಕೆ ಬೇಕಾದದನ್ನೆಲ್ಲ ಹಿಡ್ಕೊಂಡು ನನ್ನ ಕಾಲಬುಡದಲ್ಲಿ ಇಟ್ಟು ದೇವಿ ಅಂತ ಕರೆದ್ಲು ಸ್ವಾಮಿ.
ನನಗೆ ನೀನು ಅವಳು ಬಂದದ್ದು ಹೇಳಲಿಲ್ಲ. ಎಷ್ಟು ಸಮಯ ಆಯಿತು ಮೊನ್ನೆ?
ಹೇಳ್ಬೇಕಿತ್ತು, ಆದ್ರೆ ಈ ಯುದ್ಧದ ಅವಸರದಲ್ಲಿ ಹೇಳಲಿಕ್ಕಾಗ್ಲಿಲ್ಲ ನನಗೆ.
ಈಗ ಯುದ್ಧ ನಿರ್ಣಯ ಆದ ಮೇಲೆ ಶಕುಂತಲ ಪ್ರಕರಣ ತೊಡಗಿದ ಮೇಲೆ ಬಂದದ್ದು, ಬಂದು ಕಾಣಿಕೆ ಕೊಟ್ಟು,
ಹೌದಪ್ಪ, ಏನು ಬಂದದ್ದು ನೀನು, ನಿನಗೆ ಮುಕ್ತ ಅವಕಾಶ, ನಿನಗೆ ಏನು ಅಂತ ಹೇಳಿ ಕೇಳಿದೆ ನಾನು.
ಹಾ
ಯಾವಾಗ್ಲೂ ಬರುವಾಗ ಈ ಹರಿವಾಣದಲ್ಲಿ ಯಾಕೆ ತರುವುದಂತಲೂ ಕೇಳಿದೆ ನಾನು.
ಅದು ಕಾಣಿಕೆ ಅದಿರ್ಲಿ,
ಅಲ್ಲ, ಅದು ಯಾಕೆ ಸುಮ್ಮನೆ ತರುವುದವರು?
ಬೇಡದಿದ್ರೆ ತಿರುಗಿ ಕೊಡುವುದು, ಅದನ್ನೇ ಮತ್ತೆ ಎಷ್ಟು ಸಲ ಹೇಳುದು?
ತಿರುಗಿ ತಿರುಗಿ ಕೊಡ್ಲಿಲ್ಲ, ದೇವಿ ಅಂತ ಹೇಳಿದ್ಲಲ್ವಾ, ಇಟ್ಕೊಂಡೆ.
ಹಾ ಅದಕ್ಕೆ
ಅಮ್ಮನವರು ಅಮ್ಮನವರ ಗುಡಿಗೆ ಬಂದದ್ದು.
ಸರಿ. ಹಾ ಅದು ಪೂಜಕರಿಗೆ ಸರಿ ಗೊತ್ತಾಗ್ತದೆ.
ಹೇಳಿ, ನಾನು ನಾನಾಗಿ ಬಂದದ್ದಲ್ಲ, ನಿಮ್ಮ ಮಗ ಹನುಮಂತ ಕಳುಹಿಸಿಕೊಟ್ಟದ್ದು ಅಂತ ಹೇಳಿದೆ. ಎಂತದ್ದ ನನ್ನ ಮಗ ಹನುಮಂತ? ಏನು ನೀನು ಹೆತ್ತದಲ್ವಾ ಅಂತ ಕೇಳಿದೆ. ಹೆತ್ತದ್ದ ನಾನಾದ್ರೂ ಆ ವಾತ್ಸಲ್ಯ ಪ್ರೀತಿ ತೋರಿಸಿದವರು ನೀವಲ್ವಾ, ಹಾಗಾಗಿ ನಿಮ್ಮ ಮಗ. ಆ ನಾನು ನನ್ನ ಮಗ ನಿನ್ನ ಮಗ ಅಂತ ಭೇದವನ್ನು ಕಲ್ಪಿಸುವುದು ಬೇಡ, ನಮ್ಮ ಮಗ ಅಂತ ಹೇಳುವ ಅಂತ ಹೇಳಿದೆ ಸ್ವಾಮಿ. ಅವ ಕಳಿಸಿಕೊಟ್ಟದ್ದು ನಿಮ್ಮ ಕೃಪಾ ವಿಶೇಷತೆ ಎನ್ನುವುದು ಅವನ ಮೇಲೆ ಬೇಕು ಅಂತ ಕೇಳಿದೆ.
ಹ್ಮ್
ಏನದರಲ್ಲಿ ಏನು ಕಡಿಮೆ ಆದದ್ದು, ಏನಾಗಿದೆ ಅವನಿಗೆ? ಕಾಲ ಇದ್ದಾಗೆ ಇರುವುದಿಲ್ಲ, ಕಾಲಚಕ್ರ ಎನ್ನುವುದು ಉರುಳುತ್ತಾ ಇರ್ತದೆ.
ಹ್ಮ್
ಎಲ್ಲಿಯಾದರೂ ರಾಮನಿಗೂ ಹನುಮಂತನಿಗೂ ಯುದ್ಧ ಎನ್ನುವುದು ಸಂಘಟಿಸಿದ್ರೆ ಬೈದೆ ನಾನು, ಹಾಗೆಲ್ಲ ಆಗ್ಲಿಕ್ಕೆ ಸಾಧ್ಯ ಉಂಟು ಅಂತ.
ಹ್ಮ್ ಹ್ಮ್
ಎಲ್ಲಿಯಾದ್ರೂ ಅಂಥದೊಂದು ಪ್ರಕರಣ ಆದ್ರೆ ರಾಮ ಬಿಟ್ಟಂತ ಸಾಮಾನ್ಯ ಶರಗಳೆಲ್ಲ ಬಿಲ್ವ ಪತ್ರಗಳಾಗಿ ನನ್ನ ಶಿರದ ಮೇಲೆ ಬೀಳಬೇಕು, ಒಂದನೇ ವರ ಅಂತೆ. ಎರಡನೇ ವರ ಏನು ಅಂತ ಕೇಳಿದೆ. ಎಲ್ಲಿಯಾದ್ರೂ ಕೋಪಗೊಂಡಂತ ಶ್ರೀರಾಮಚಂದ್ರ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿದ್ರೆ ವೈಜಯಂತಿಯ ಮಾಲೆಯಾಗಿ ಕೊರಳಲ್ಲಿ ಶೋಭಿಸಬೇಕು ಅಂತ ಹೇಳಿದೆ. ನಾ ಕೊಡ್ಲಿಲ್ಲ, ನಾನು ವರ ಕೊಡ್ಲಿಲ್ಲ ಸ್ವಾಮಿ,
ಹ್ಮ್ ಮತ್ತೆ
ನಾ ಕೊಡ್ಲಿಲ್ಲಪ್ಪ. ಸ್ವಲ್ಪ ಯೋಚನೆ ಮಾಡಿದೆ, ನಮಗಾಗಿ ದುಡಿದಂತ ಹನುಮಂತನಿಗೆ ನಾವೇನು ಕೊಟ್ಟಿದ್ದೇವೆ ಅಂತ ಕಾರಣಕ್ಕಾಗಿ ನೀವು ದೊಡ್ಡ ದೊಡ್ಡದೆಲ್ಲ ಕೊಟ್ಟಿದ್ದೀರಿ, ನನ್ನದೊಂದು ಸಣ್ಣದು ಎರಡು ಇರ್ಲಿ ಅಂತ ಕೊಟ್ಟೆ. ಹೋದ್ಲು ಅವಳು, ಹೋದ್ಲು. ನನಗೆ ಗೊತ್ತಿದ್ದದ್ದು ಪ್ರಕರಣ ಅಷ್ಟೇ. ಮತ್ತೆ
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ರಾಮ, ನಮ್ಮ ಮನೆಯೊಳಗಿದ್ದವರೇ ಸರಿ ಇಲ್ಲ ಮತ್ತೆ.
ನಿನ್ ಏನು ಸ್ವಾಮಿ? ಸರಿ ಇಲ್ಲ ಮಾತ್ರ ಅಲ್ಲ, ಇದು ಸ್ವಾಮಿ ಭಕ್ತನಿಗೆ ಕೊಡುವುದು ನೋಡಿದ್ದಿ, ಭಕ್ತ ಸ್ವಾಮಿಗೆ ಹೇಗೆ ಕೊಡ್ತಾನೆ ಅಂತ ನೋಡಬೇಕು.
ಹ ಕೊಟ್ಟು ಕೊಟ್ಟು ಹೇಗೆ ಕೊಡ್ತಾನೆ? ಕೊಟ್ಟನಲ್ಲ.
ಇದು ನಿನ್ನ ರಾತ್ರಿಯ ಮಾತು.
ಹೌದೌದು,
ಕೊನೆಗೆ ಸೇರಿಸಿದ್ದೆಂಥದ್ದನ್ನು ಭಕ್ತಿಯನ್ನು ತಡಾಗಿ ಸೇರಿಸಿದ್ದು.
ಭಕ್ತಿಯನ್ನು. ಅಲ್ಲ ಸ್ವಾಮಿ, ನೋಡಿ, ನಾನು ಎರಡು ವರ ಕೊಟ್ಟಿದ್ದೇನೆ, ತಕೊಂಡು ಹೋಗಿದ್ದಾಳೆ ಅವಳು. ಮತ್ತೆ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ. ಯಾಕೆ ಯುದ್ಧ ನೋಡುವುದಕ್ಕೆ ನಾನು ಬಂದದ್ದು ಗೊತ್ತಾ? ಇಷ್ಟೇ ಸ್ವಾಮಿ, ನಾನು ಕೊಟ್ಟದ್ದು ನಡೀತದ ಇಲ್ವಾ ಅಂತ ನೋಡು ಅಂತ ಬಂದದ್ದು. ನಡೀತದೆ ಸ್ವಾಮಿ, ನಾನು ಕೊಟ್ಟದ್ದು.
ಸೀತಾ, ನಡೀತಾ ಮುನ್ನಡೀಬೇಕಾದ ನೀನು ಲಂಕೆಯಿಂದ ಅಯೋಧ್ಯೆಯ ತನಕ ಹಾರ್ತಾ ಬಂದದ್ದು ಯಾರಿಂದ ಸೀತಾ? ಯಾರಿಂದ? ಯಾರು ಕರ್ಕೊಂಡು ಬಂದದ್ದು?
ಅಲ್ಲ
ಅಲ್ಲ, ನೀನು ನಡೆಯುವಾಗ ಕರ್ಕೊಂಡು ಬಂದದ್ದು, ಹಾರಿಸಿಕೊಂಡು ಅವಧಿಗೆ ಮೊದಲು ಭರತನನ್ನು ಕಾಣುವುದಕ್ಕೆ ಕರ್ಕೊಂಡು ಬಂದದ್ದು ಯಾರು? ನನ್ನಲ್ಲಿ ನೀನು ನೀನು ಕೊಟ್ಟದ್ದು ನನಗೆ ವಿರುದ್ಧವಾಗಿ ನಡೀತದೋ ಅಂತ.
ಅಲ್ಲ, ಜಟಾಯುಗೂ ಆವತ್ತು ಒಂದು ಕೊಟ್ಟದ್ದು ಸ್ವಾಮಿ ನಾನು, ಅದು ನಡೆದಿದೆ. ಎರಡೆರಡು ಕೊಟ್ಟರು ನಡೀತದ ನೋಡು ಅಂತ ಬಂದದ್ದು.
ನೀನು ಕೊಟ್ಟದ್ದು ನಡೆದಿದೆ, ನಾನು ಬಡಿದರೆ
ಸತ್ಯ ತೋರಿಸಿ ಹೊಂಚೆ ಬೆರೆಯುವ ಮಿಂಚು ಬಳ್ಳಿಯ ನಿಲ್ಲ ವರದಲ್ಲಿ ಕಿಂಚಿತಯು ಭಯವಿಲ್ಲ ನೋಡು ಈ ಕ್ಷಣದಿ ಕೊಡಗನ.
ನಾನು
ಸುಡುವೆನೇ ಬ್ರಹ್ಮಾಂಡ, ಸುಡುವೆ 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 ಸುಡುವೆನೇ ಬ್ರಹ್ಮಾಂಡ ತಂಡವ ಮೃಡಮುಖಾಮರ ತತೆಯೊಳೆನ್ನೋಳ ಕಡಿಸುತ್ತಲೇ ಪ್ರಳಯಗೊಳಿಸುವೆ ತಡೆಯದೆಂದು.